ಇಲ್ಲ. ನಿಜವಾಗ್ಲೂ ಇಲ್ಲಿ ಕರೆಸಿದ್ದಾರೆ. ನಾನು ಕಾರ್ಯಕ್ರಮ ಕೊಟ್ಟಿದ್ದೇನೆ, ಬಿಟ್ಟಿದ್ದೇನೆ, ಮರ್ತು ಬಿಟ್ಟಿದ್ದೇನೆ ಸರ್. ಈಗ ಒಂದು ಮಾತು ಹೇಳಿದ್ರು, ಡಿ ಕೆ ಡಿ ಖ್ಯಾತಿಯ ನಮ್ಮ ರೋಶಿನಿ ಅವರು ಬಂದಿದ್ದಾರೆ, ದ್ವೇ- ದಯವಿಟ್ಟು ವೇದಿಕೆ ಕರ್ಸೋಣ ಬೇಡವಾ? ಇತಿಹಾಸದಲ್ಲೇ ಸೃಷ್ಟಿ ಮಾಡಿದ ನಮ್ಮ ರೋಶಿನಿಯವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ರೋಶಿನಿಯವರು ನೋಡಿ ನಾನು ತುಂಬ ದಿನ ಆಯಿತು, ಕೇಳ್ತಾ ಇದ್ದೆ ಸರ್, ನೋಡಬೇಕು ನೋಡಬೇಕು, ಮಾತಾಡಿಸ್ಬೇಕಂತ. ಎಲ್ರಿಗೂ ನಮಸ್ಕಾರ, ಜೋರಾದ ಚಪ್ಪಾಳೆ. ರೋಶಿನಿ ನಮಸ್ತೆ. ತಾವೆಲ್ಲರೂ ನೋಡಿದ್ದೀರಾ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸಲ್ಲಿ ರೋಶಿನಿಯವರು, ನಾನು, ಇಬ್ರಾಹಿಂ ಜೊತೆಗೆ ಕೂಡ ಮಾಡಿದ್ದೀವಿ. ಆ, ನಿಜವಾಗ್ಲೂ ಅಂಥ ತಂದೆ ತಾಯಿ ಪಡೆಯೋಕ್ಕೆ ರೋಶಿನಿ ಪುಣ್ಯ ಮಾಡಿರಬೇಕು. ಇಲ್ಲ ಸರ್, ಬನ್ನಿ. ನಿಜವಾಗ್ಲೂ ಇವರು ಕೂಡ ಎಷ್ಟು ಬಾರಿ ಟಿ ವಿಗಳಲ್ಲಿ ಬಂದಾರೆ ಸರ್. ನೀವು ಇಂಥ ಮಗಳು ಪಡಿಬೇಕಾದ್ರೆ ಪುಣ್ಯ ಮಾಡಿದಿರ, ಅವರು ಪುಣ್ಯ ಮಾಡಿಲ್ಲ, ನೀವು ಪುಣ್ಯ ಮಾಡಿದಿರ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ನಿಜವಾಗ್ಲೂ ಒಳ್ಳೆಯ ಕಲಾವಿದರು ಇವತ್ತು ಈ ಮಟ್ಟಕ್ಕೆ ಬೆಳೀತಾ ಆ ತಾಯಿ ಚಾಮುಂಡೇಶ್ವರ ಆಶೀರ್ವಾದ, ತಾಯಿ ಭುವನೇಶ್ವರ ಆಶೀರ್ವಾದ, ಸಮಸ್ತ ನಾಡಿನ ಕನ್ನಡದ ಜನತೆ ಆಶೀರ್ವಾದ ಈ ಕಲಾವಿದರ ಮೇಲೆ ಇರಲಿ ಅಂತ ಹೇಳ್ತಾ ರೋಶನಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ತಮಗೂ ಕೂಡ ಧನ್ಯವಾದಗಳು. ತಾವೆಲ್ಲರೂ ನೋಡಿದ್ದೀರಾ ಡಿ ಕೆ ಡಿ ಡ್ಯಾನ್ಸ್ ಕರ್ನಾಟಕದಲ್ಲಿ ರೋಶನಿ ಅವರು, ನಾನು, ಇಬ್ರಾಹಿಂ ಮಾಡಿದ್ದೇವೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ತಮ್ಮೆಲ್ಲರಿಗೂ ವಂದಿಸುತ್ತಾ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಮೈಸೂರು sondal ಫ್ಯಾಕ್ಟ್ರಿಗೆ ಬಂದು ಬಹಳ ಬಹಳ ಖುಷಿ ಆಗ್ತಿದೆ. ಈ ಒಂದು ಸಮಾರಂಭದಲ್ಲಿ ನಾನು ಭಾಗಿಯಾಗಿರೋದಕ್ಕೆ ನಂಗೆ ಬಹಳ ಖುಷಿ ನೀಡ್ತಿದೆ. ಹಾಗೆ ಎಲ್ಲರಿಗೂ, ಇಲ್ಲಿ ನಿಂತಿರುವಂತಹ ಎಲ್ಲ ಕಲಾವಿದರಿಗೂ ಎಲ್ಲರೂ ಕೂಡ ಜೋರಾದ ಚಪ್ಪಾಳೆ ನೀಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ಯಾಕಂದರೆ ಕಲಾವಿದರ ಲೈಫೇ ಇಷ್ಟು, ಆ, ನ- ಮನೋರಂಜನೆ ನೀಡಬೇಕು ಅಂತ ಹೇಳಿ ಅವರಿಗೆ ಒಂದು ನಾವು ಅವರ ಒಂದು ಕಲೆಗೆ ನಾವು ಪ್ರೋತ್ಸಾಹ ನೀಡಬೇಕು ಪ್ರತಿಯೊಂದು ಬಾರಿ ಕೂಡ. ಸರ್ ಹೇಳಿದಾಗೆ ಸರ್, ನಿಮ್ಮನ್ನು ಭೇಟಿಯಾಗಿ ಭಾರಿ ಖುಷಿ ಆಯಿತು. ಡಿ ಕೆ ಡಿ ಟೈಮಲ್ಲಿ ನಮ್ಮ ನಾನು ನೋಡಿ ಕೇಳ್ಪಟ್ಟಿರೋ ಹಾಗೆ ಭಾಳಷ್ಟು ಜನ ನನ್ನ ಒಂದು ನಾಗೋಲಿ ಪರ್ಫಾರ್ಮೆನ್ಸ್ನ ಬಹಳ ಇಷ್ಟಪಟ್ಟಿದ್ರು. ಆಗ ನಾವಿಬ್ಬರು ಕೂಡ ಸ್ಟೇಜ್ನ ಶೇರ್ ಮಾಡಿದ್ವಿ. ಹಾಗೆ ಮ್ಯಾಮ್, ನಿಮ್ಮ ಆ, ಇಲ್ಲ ಇಲ್ಲ, ನಿಮ್ಮನ್ನ ಈ ವೇದಿಕೆ ಮೇಲೆ ನೋಡಿ ಬಹಳ ಖುಷಿ ಆಯಿತು ಇವತ್ತು ಕೂಡ. ಸರ್, ಎಲ್ಲ ಇಲ್ಲಿ ನಿಂತಿರುವಂಥ ಎಲ್ಲ ಕಲಾವಿದರು ಕಲಾವಿದರು ಬಹಳ ಅದ್ಭುತವಾದ ಕಲಾವಿದರು. ಇವತ್ತು ನಿಮ್ಮ ಪ್ರದರ್ಶನ ನೋಡಿ ನನಗೂ ಬಹಳ ಖುಷಿ ಆಯಿತು. ಹಾಗೆ ನಮ್ಮ ತಂದೆ, ನಮ್ಮ ಕೆ ಎಸ್ ಡಿ ಎಲ್ ಫ್ಯಾಕ್ಟ್ರಿಯಲ್ಲಿ ವರ್ಕ್ ಮಾಡುವಂಥ ಎಲ್ಲ ಕಾರ್ಮಿಕರಿಗೂ ಕೂಡ ನನ್ನ ಕಡೆಯಿಂದ ನಮಸ್ಕಾರಗಳು. ಈ ಒಂದು ಹಂತಕ್ಕೆ ನಮ್ಮ ಮೈಸೂರು sondal ಫ್ಯಾಕ್ಟ್ರಿ ಬೆಳೆದಿದೆ ಅಂದರೆ ಅದಕ್ಕೆ ಇಲ್ಲಿ ಕುಂತಿರುವಂಥ ಎಲ್ಲರೂ ಕೂಡ ಭಾಗಿಯಾಗಿದ್ದಾರೆ, ಕಾರಣ ಆಗಿದ್ದಾರೆ. ಎಲ್ಲರಿಗೂ ಕೂಡ thank you so much, ಧನ್ಯವಾದಗಳು ಇವತ್ತು ವೇದಿಕೆ ಮೇಲೆ ಕರೆಸ್ಕೊಂಡಿದ್ದಕ್ಕೆ. ಕನ್ನಡ ಕನ್ನಡವನ್ನು ಬೆಳೆಸೋಣ, ಕನ್ನಡವನ್ನು ಉಳಿಸೋಣ ಅಂತ ಕೇಳ್ಕೊಂತ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ.